ಎಲ್ಲರಿಗೂ ಶುಭೋದಯ. ಈ ಬೆಳಗು ಈ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಪ್ರೀತಿ ನನಗೆ ಶ್ರೀರಕ್ಷೆ. ಈ ಬೆಳಗಿನ ಅತಿ ಮಹತ್ವದ ಸುದ್ದಿ ಅದು ನಿನ್ನೆಯಿಂದ ಮಾಧ್ಯಮಗಳಲ್ಲಿ ಚರ್ಚೆಯಾಗ್ತಾ ಇದೆ. ಅದು ಕಾಂಗ್ರೆಸ್ನ ಸುಮಾರು 30 ಶಾಸಕರುಗಳು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಅನ್ನುವುದು. ಆ ಪತ್ರ ಫೇಕ್ ಅಂಥೇಳಿ BR ಪಾಟೀಲ್ರವರು ನಂತರ ಹೇಳಿಕೆ ನೀಡಿದರು. ಅದು ಫೇಕ್ ಹೌದೋ ಅಲ್ವೋ ಅನ್ನೋದು ಬೇರೆ, ಆದರೆ ಒಟ್ಟಾರೆಯಾಗಿ ಈ ಶಾಸಕರು ಅಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವುದು ಸುಳ್ಳು ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳಿಲ್ಲ. ಅವರ ಒಟ್ಟಾರೆ ಆರೋಪ ಏನು ಅಂತಂದರೆ, ಒಂದು, ಸುಮಾರು 20ಕ್ಕೂ ಹೆಚ್ಚು ಸಚಿವರು ದುರಹಂಕಾರದಿಂದ ವರ್ತನೆ ಮಾಡ್ತಿದ್ದಾರೆ ಅನ್ನುವುದು ಅವರ ಮೊದಲ ಆರೋಪ. ಎರಡನೇದಾಗಿ, ತಾವು ಹೇಳಿದ ಅಧಿಕಾರಿಗಳನ್ನು ವರ್ಗ ಮಾಡ್ತಿಲ್ಲ, ವರ್ಗಾವಣೆಗೆ ಸಂಬಂಧಪಟ್ಟ ಅಂತೆ ಅವರ ಕೋಪ. ಇದರಲ್ಲಿ ಹಲವರು ಹಿರಿಯ ಶಾಸಕರುಗಳು ಇದ್ದಾರೆ. ಅವರಿಗೆ ತಾವು ಸಚಿವರಾಗಿಲ್ಲ ಅನ್ನುವ ಒಂದು ದುಃಖ, ಬೇಸರ ಇದೆ. ಇದು ಎಲ್ಲವೂ ಸೇರಿ ಅವರು ಒಂದು ಪ್ರತಿಭಟಿಸುವ ಪತ್ರ ಸಮರವನ್ನು ಪ್ರಾರಂಭ ಮಾಡುವ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವುದು ವಾಸ್ತವ. ಅವ್ರ ನಂತರ ಡಿನೈ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ನಾವು ಪತ್ರ ಬರೆದಿದ್ದು ಶಾಸಕಾಂಗ ಪಕ್ಷದ ಸಭೆ ಕರೆಯೋದಕ್ಕೆ ಅನ್ನುವ ಮಾತನ್ನೇ. ಶಾಸಕಾಂಗ ಪಕ್ಷದ ಸಭೆ ಕರಿಬೇಕು ಅಂತ ಒತ್ತಾಯ ಮಾಡೋದು ಯಾಕೆ? ಯಾಕೆಂದರೆ ತಮಗಾದ ಅಥವಾ ತಾವು ಏನು ನಿರೀಕ್ಷೆ ಮಾಡ್ತಿದ್ದೀವೋ ಅದು ಆಗ್ತಾ ಇಲ್ಲ ಅನ್ನುವ ತಮ್ಮ ಬೇಸರವನ್ನು ವ್ಯಕ್ತಪಡಿಸುವುದಕ್ಕೆ ಅಂತ. ಸರಿ, ಈ ಮೂರು ವಿಚಾರಗಳು ಏನಿವೆ ಶಾಸಕರದ್ದು? ಮೊದಲನೇದಾಗಿ ಸಚಿವರಾಗಿಲ್ಲ ಅನ್ನುವ ಸಿಟ್ಟು, ಅದನ್ನು ನೀವು ಬಗೆಹರಿಸೋಕ್ಕಾಗಲ್ಲ, that the first thing. ಎರಡನೇದು, ದುರಹಂಕಾರವನ್ನು ಸಚಿವರು ತೋರಿಸ್ತಿದ್ದಾರೆ. ಅಧಿಕಾರ ಅನ್ನೋದು ದುರಹಂಕಾರವನ್ನು ತಂದೆ ತರುತ್ತೆ. ಬಹಳಷ್ಟು ಶಾಸಕರುಗಳು ಅವರು ಮಂತ್ರಿಗಳಾದರೆ ಮಂತ್ರಿಗಳಾದ ಮೇಲೆ ದುರಹಂಕಾರವನ್ನು ತೋರಿಸೇ ತೋರಿಸ್ತಾರೆ. ನನಗದರ ಅನುಮಾನ ಇಲ್ಲ. ಅಧಿಕಾರ ಅಂತ ಒಂದು ಅಧಿಕಾರ ಯಾವತ್ತೂ ಕೂಡ ನಮಗೊಂದು ನಿಸ್ಪೃಹತೆಯನ್ನು ಕೊಡಬೇಕು. ಡೌನ್ ಟು ಅರ್ತ್ ಇದ್ದಂಥ ರಾಜಕಾರಣಿ ಆಗಿದ್ದರೆ ಅವರಿಗೆ ದುರಹಂಕಾರ ಬರಲ್ಲ. ಆತ ಅಧಿಕಾರ ಇರಲಿ ಇರದೇ ಇರಲಿ ದುರಹಂಕಾರವನ್ನು ಪ್ರದರ್ಶಿಸಲ್ಲ. ಆದರೆ ಇವತ್ತಿನ ಸಂದರ್ಭದಲ್ಲಿ ಬಹುತೇಕ ರಾಜಕಾರಣಿಗಳಿಗೂ ಅಧಿಕಾರವನ್ನು ದುರಹಂಕಾರ ತರುತ್ತೆ. ಮೂಲಭೂತವಾಗಿ ಇವತ್ತಿನ ರಾಜಕಾರಣಿಗಳಿಗೆ ಓದು ಇಲ್ಲ, ಆಲೋಚನೆ ಇಲ್ಲ, ಯಾಕೆ ನಾನು ಶಾಸಕನಾಗಿದ್ದೀನಿ ಅನ್ನುವ ಪ್ರಶ್ನೆ ಕೂಡ ಅವರನ್ನು ಕಾಡಲ್ಲ. ಇದು ಅಧಿಕಾರ ಕೇಂದ್ರಿತ ರಾಜಕಾರಣದ ಒಂದು ಮೂಲಭೂತ ಗುಣಧರ್ಮ. ಇನ್ನು ಮೂರನೇದಾಗಿ ವರ್ಗಾವಣೆಯ ಪ್ರಶ್ನೆ. ನಾವು ಹೇಳಿದವರನ್ನು ಹೇಳಿದ್ದಕ್ಕೆ ವರ್ಗಾವಣೆ ಮಾಡ್ತಿಲ್ಲ ಮತ್ತು ತಮ್ಮ ಕ್ಷೇತ್ರಗಳಿಗೆ ಅನುದಾನವನ್ನು ಕೊಡ್ತಾ ಇಲ್ಲ. ನಾನು ಮೊದಲ ಪ್ರಶ್ನೆಯನ್ನು ಕೇಳೋದಕ್ಕೆ ಇಷ್ಟಪಡ್ತೇನೆ, ಇವರು ಹೇಳಿದ ಅಧಿಕಾರಿಗಳನ್ನೇ ಯಾಕೆ ವರ್ಗಾವಣೆ ಮಾಡಬೇಕು? ವರ್ಗಾವಣೆಗೂ ಶಾಸಕರಿಗೂ ಏನು ಸಂಬಂಧ ಇದೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಕರ್ನಾಟಕದ ರಾಜಕಾರಣದಲ್ಲಿ ಶಾಸಕರುಗಳು ವರ್ಗಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ಒಂದು ಸುದೀರ್ಘ ಇತಿಹಾಸ ಇದೆ. ಇವತ್ತು ಪ್ರಾರಂಭ ಆದದ್ದಲ್ಲ ಅದು. ಈ ಸುದೀರ್ಘ ಇತಿಹಾಸದಲ್ಲಿ ನಮ್ಮ ಸಂಸದೀಯ ಪರಂಪರೆಯಲ್ಲಿ ಇದೊಂದು ಕಪ್ಪು ಚುಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಶಾಸಕರು ಏನಿದ್ದಾರೆ ಅವರ ಮೂಲಭೂತ ಕರ್ತವ್ಯ ಶಾಸನ ರಚನೆ, ಬೇರೆದಲ್ಲವೇ ಅಲ್ಲ. ನೀವು ಶಾಸನ ರಚನೆಯ ವಿಚಾರವನ್ನು ಕೈ ಬಿಟ್ಟು ಯಾವುದೋ ಮುನ್ಸಿಪಾಲ್ಟಿನೋ ಕಾರ್ಪೊರೇಷನ್ ಮಾಡುವ ಕೆಲಸವನ್ನು ನೀವೇ ಅದನ್ನು ನಿಮ್ಮ ಮೈ ಮೇಲೆ ಹಾಕೋತೀರಿ, ಅದರಲ್ಲಿ ನಿಮಗೆ ಇಂಟರ್ಫಿಯರ್ ಆಗೋದು ಒಂದು. ಎರಡನೇದಾಗಿ ಇವತ್ತಿನ ದಿನ ಹೇಗಿದೆ ಅಂದರೆ, ಒಬ್ಬ ಶಾಸಕನ ಕ್ಷೇತ್ರದಲ್ಲಿ ಎಲ್ಲ ಅಧಿಕಾರಿಗಳು ಶಾಸಕರು ಹೇಳಿದವ್ರನ್ನೇ ಹಾಕುವ ಒಂದು ಪರಂಪರೆ ಬಂದಿದೆ. ಅಲ್ಲಿರುವ ತಹಶೀಲ್ದಾರ್ ಶಾಸಕ ಹೇಳಿದವನು, PSI ಶಾಸಕ ಹೇಳಿದವನು, ಶಿಕ್ಷಣಾಧಿಕಾರಿ ಶಾಸಕ ಹೇಳಿದವನು, ಇಡೀ ಅಡ್ಮಿನಿಸ್ಟ್ರೇಷನ್ನಲ್ಲಿರುವ ಅಧಿಕಾರಿಗಳೇನಿರ್ತಾರೆ ಅವರು ಎಲ್ಲರೂ ಕೂಡ ಶಾಸಕರು ಹೇಳಿದವ್ರನ್ನೇ ಹಾಕಬೇಕು. ಯಾಕೆ? ಬೇರೆ ಅಧಿಕಾರಿ ಇದ್ದರೆ ನಿಮ್ಮ ಅಪ್ಪನ ಗಂಟು ಹೋಗುತ್ತೇನ್ರಿ? ಬೇರೆ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸುವ ಯೋಗ್ಯತೆ ನಿಮಗಿಲ್ಲ ಅಂತ ಅಂದರೆ ನೀವು ಯಾವ ಸೀಮೆ ಜನಪ್ರತಿನಿಧಿಗಳು? ನೀವು ಜನರಿಗೆ ನಿಷ್ಠರಾಗಿರ್ತೀರೋ ಅಥವಾ ನೀವು ಚುನಾವಣಾ ಸಂದರ್ಭದಲ್ಲಿ ವೆಚ್ಚ ಮಾಡಿದ ಹಣವನ್ನು ವಾಪಸ್ ಪಡೆಯುವುದಕ್ಕೆ ತಾವು ಹೆಚ್ಚು ಕಾತುರರಾಗಿದ್ದೀರೋ? ಈ ಪ್ರಶ್ನೆಗಳನ್ನು ಜನಸಾಮಾನ್ಯರಾದವರು ಕೇಳಲೇಬೇಕಾಗಿದೆ. ಜನ ಇದನ್ನೆಲ್ಲ ಒಪ್ಪಿಕೊಂಡಿದ್ದಾರೆ. ನನಗಿರುವ ಮಾಹಿತಿಯ ಪ್ರಕಾರ ಪ್ರತಿ ಒಂದು ಕ್ಷೇತ್ರದಲ್ಲಿ ಇರುವ ಅಧಿಕಾರಿಗಳೇನಿದ್ದಾರೆ ಅವರು ಮಂತ್ಲಿ ಇಷ್ಟು ಅಂತ ಶಾಸಕರಿಗೆ ಕೊಡಬೇಕು ಅನ್ನೋ ಮಾತು, ಅದು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಂದಿದ್ದಲ್ಲ, ಇದು ಭಾಳ ಮೊದಲಿಂದನೇ ಈ ಒಂದು ಪರಂಪರೆ ಇದೆ ಅಂತ ಹೇಳಲಾಗ್ತಾ ಇದೆ. ಅವನು ಆ ಅಧಿಕಾರಿಯನ್ನು ಇಟ್ಟುಕೊಂಡು ನೀವು ಬೇಕಾದವರನ್ನು, ಅದಕ್ಕೊಂದು ಮಾತನ್ನು ಈ ಪತ್ರದಲ್ಲಿ ಹೇಳಲಾಗಿದೆ ಅಂತ ವರದಿ ಇದೆ. ಅದೇನು ಅಂದರೆ, ಅಧಿಕಾರಿಗಳು ನಾವು ಹೇಳಿದವರು ಹಾಕದಿದ್ದರೆ ನಮಗೆ ಕೆಲಸ ಮಾಡ್ಸೋಕ್ಕಾಗಲ್ಲ, ಕೆಲಸ ಮಾಡ್ಸೋಕ್ಕಾಗಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಸ್ವಾಮಿ. ಕೆಲಸ ಮಾಡಿಸುವ ಪ್ರಶ್ನೆ ಅಲ್ಲ, ಅದು ಪರ್ಸಂಟೇಜ್ ಪ್ರಶ್ನೆ.
ಪರ್ಸೆಂಟೇಜ್ ಗೊತ್ತಿರುವ ಅಧಿಕಾರಿ ಹಾಕ್ಸಿದ್ರೆ ಮಂತ್ಲಿ ಇಷ್ಟು ಅಂತ ಕೊಡ್ತಾರೆ, ಅದಕ್ಕೆ ಬೇರೆ ಇನ್ನೂ ಇದೆ ಅಂತ ನಾನು ನಂಬಲಾರೆ. ಇಡೀ ವ್ಯವಸ್ಥೆ ಅಷ್ಟರ ಮಟ್ಟಿಗೆ ಇವತ್ತು ನಾಶ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಷ್ಟರ ಮಟ್ಟಿಗೆ ಭ್ರಷ್ಟ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಸಚಿವರಾಗಿಲ್ಲ ಅನ್ನುವ ದುಃಖ ಬೇಸರ ಇರ್ಬೋದು, I agree. ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ಎಲ್ಲರಿಗೂ ಅಧಿಕಾರ ಬೇಕು ಅಂತ ಇದ್ದೇ ಇರುತ್ತೆ, ಯಾರೂ ಸನ್ಯಾಸಿಗಳಲ್ಲ. ಆದರೆ ಅದಕ್ಕಾಗಿ ನೀವು ಎತ್ತಿರುವ ಪ್ರಶ್ನೆಗಳೇನಿವೆ ಅದು ಜನತಂತ್ರ ವಿರೋಧಿಯಾದದ್ದು. ಇದಕ್ಕೆ ಹಾಗಿದ್ರೆ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಬೇಕು? ನಾನು ಸಿದ್ದರಾಮಯ್ಯ ಸರ್ಕಾರದಿಂದ ನಿರೀಕ್ಷೆ ಮಾಡುವುದು ಅಂದರೆ ಈ ವರ್ಗಾವಣೆಯಲ್ಲಿ ಜನಪ್ರತಿನಿಧಿಗಳ ಹಸ್ತಕ್ಷೇಪವನ್ನು ನಿಲ್ಲಿಸಬೇಕಾಗಿದೆ. ಯಾವ ಕಾರಣಕ್ಕೂ ಯಾವುದೇ ಅಧಿಕಾರಿಯನ್ನು ಶಾಸಕರು ಹೇಳಿದರು ಅನ್ನುವ ಕಾರಣಕ್ಕೆ ವರ್ಗಾವಣೆ ಮಾಡಕೂಡದು. ಜನತಂತ್ರ ಸ್ವಚ್ಛಗೊಳ್ಳುವುದು ಹಾಗೆ. ಸೊ ಸರ್ಕಾರ ಯಾವ ಅಧಿಕಾರಿಗಳನ್ನ TRANSFER ಮಾಡುತ್ತೆ ಅದನ್ನು ಅಧಿಕಾರಿಗಳ ವರ್ಗಾವಣೆಗಾಗಿ ಒಂದು ಅಧಿಕಾರಿಗಳದ್ದೇ ಒಂದು ಸಮಿತಿಯನ್ನು ನೇಮಕ ಮಾಡಿ ಅವರು ಪ್ರಾಮಾಣಿಕವಾಗಿ ಅಧಿಕಾರಿಗಳನ್ನು ವರ್ಗ ಮಾಡಬೇಕು. ಅಡ್ಮಿನಿಸ್ಟ್ರೇಷನ್ ಸುಧಾರಿಸೋದು ಹಾಗೆ. ಈ ಶಾಸಕರು ಹೇಳಿದಂಥ ಅಧಿಕಾರಿಗಳನ್ನ ಹಾಕಿದ್ರೆ ಆ ಕ್ಷೇತ್ರದಲ್ಲಿ ರಾಜಕೀಯ ವಿರೋಧಿಗಳನ್ನು ಬಗ್ಗು ಬಡಿಯುವ ಕೆಲಸಕ್ಕೆ ಇವರನ್ನು ಬಳಸ್ಕೊಳ್ಳಲಾಗುತ್ತೆ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಶಾಸಕ ಹೇಳಿದವನಿದ್ದಾನೆ ಅಂತಂದರೆ ಅವನನ್ನು ಯಾಕೆ ಬಳಸ್ಕೋತೀರಿ? ನಿಮ್ಮ ರಾಜಕೀಯ ವಿರೋಧಗಳನ್ನ ಮೆರೆಸೋದಕ್ಕೆ, ಅವ್ರ ಮೇಲೆ ಬೇರೆ ಬೇರೆ ಕೇಸ್ಗಳನ್ನ ಹಾಕಿಸೋದಕ್ಕೆ, ಅವರನ್ನು ದಮನಪಡಿಸೋದಕ್ಕೆ, ಅವರಿಗೆ ಜೈಲಿಗೆ ಅಟ್ಟೋದಕ್ಕೆ ನೀವು ಬಳಸ್ಕೋತೀರಿ ಅಲ್ವಾ? ಹಾಗೇನೆ ಉಳಿದ ಅಧಿಕಾರಿಗಳ, ಕಂದಾಯ ಇಲಾಖೆ ಅಧಿಕಾರಿಗಳಿರ್ಬೋದು, ಉಳಿದ ಅಧಿಕಾರಿಗಳೇನಿದ್ದಾರೆ ಅವರು ಯಾರೂ ಕೂಡ ನಿಮ್ಮ ರಾಜಕೀಯ ವಿರೋಧಿಯ ಕೆಲಸವನ್ನು ಮಾಡಿಕೊಡೋದು. ನೀವು ಹೇಳಿದವ್ರು ಮಾಡಬೇಕು. ನೀವು ಹೇಳಿದ ಅಧಿಕಾರಿ ಅಲ್ಲಿ ಬಂದರೆ ಆವಾಗ ನಿಮ್ಗೆ ಇದನ್ನು ಮಾಡಿಸೋದು ಅನುಕೂಲ, ಸುಲಭ ಆಗುತ್ತೆ. ಇಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾವು ಜನತಂತ್ರವನ್ನು ನಿಜವಾದ ಜನತಂತ್ರವಾಗಿ ಪರಿವರ್ತಿಸುವ ಕೆಲಸ ಏನಿದೆ ಅದು ನಡಿಬೇಕಾಗಿದೆ. ಜನರ ಮೂಲಕ ಪ್ರತಿಭಟನೆ ಪ್ರಾರಂಭ ಆಗಬೇಕು. ಯಾವುದೇ ವರ್ಗಾವಣೆಯಲ್ಲಿ ಶಾಸಕರು ಹಸ್ತಕ್ಷೇಪ ಮಾಡುವ ಹಾಗಿಲ್ಲ, ಆಗ್ಕೂಡುದು. ಅದರಿಂದ ಒಂದು ಚಳವಳಿನೇ ಪ್ರಾರಂಭ ಆಗಬೇಕು ಸೊಸೈಟಿಯಲ್ಲಿ. ಯಾವುದು ಅದನ್ನು ಸರ್ಕಾರದ ಮೇಲೆ ಒತ್ತಡ ಹೇಳಬೇಕು. ಯಾವ ಕಾರಣಕ್ಕೂ ಬಿದ್ದೋಗ್ಲಿ ಸರ್ಕಾರ, ಬೇಕಾದರೆ ಬದನೆಕಾಯಿ ಕಟ್ಕೊಂಡು ಏನು ಮಾಡೋಣ? MLAಗಳನ್ನು ತುಂಡರ್ಸರ, ರಾಜರ, ಪಾಳೆಗಾರರ, ಯಾರಿವರು? ಜನಪ್ರತಿನಿಧಿ, ಜನಸೇವಕರು. ನಾನು ಜನಪ್ರತಿನಿಧಿ, ಜನಸೇವಕ ಅನ್ನುವ ಅರಿವು ಶಾಸಕರಿಗೆ ಬರೋವರೆಗೆ ಈ ಸಮಸ್ಯೆ ಬಗೆಹರಿಯಲ್ಲ. ಹಾಗೆಯೇ TRANSFER ವಿಚಾರದಲ್ಲಿ ಯಾವ ಕಾರಣಕ್ಕೂ ಕೂಡ ಶಾಸಕರ ಹಸ್ತಕ್ಷೇಪ ಇರಕೂಡ್ದು. ಆ ದಿಸೆಯಲ್ಲಿ ಸಿದ್ದರಾಮಯ್ಯ ಕೆಲಸ ಮಾಡ್ತಾರೆ, ನನಗೆ ಅನುಮಾನ ಇದೆ. ಅದು ಮಾಡಿದ ತಕ್ಷಣ ಸರ್ಕಾರ ಉರುಳು ಬಿದ್ದು ಹೋಗುತ್ತೆ, ಅಷ್ಟರ ಮಟ್ಟಿಗೆ ಪ್ರಬಲ. ಆದರೆ ಇದಕ್ಕೊಂದು ಸೊಲ್ಯೂಷನ್ ಬೇಕು, ಅದು ಜನರ ಒತ್ತಡದ ಮೂಲಕ ಸಾಧ್ಯ. ಇನ್ನೊಂದು ಅನುದಾನದ ಪ್ರಶ್ನೆ.
ಈ ಶಾಸಕರು ಎತ್ತಿದ್ದಾರೆ. ಅನುದಾನವನ್ನು ಕೊಡ್ತಾ ಇಲ್ಲ. ಸರ್ಕಾರ ಬಂದು 2 ತಿಂಗಳಾಗಿದೆ. ಈ ತಕ್ಷಣ ಅನುದಾನ ಅನುದಾನ ಅಂತ ಯಾಕೆ ಒದ್ದಾಡ್ಕೋತೀರಿ? ಯಾಕೆ? ಪರ್ಸೆಂಟೇಜ್ಗಲ್ವಾ? ಅನುದಾನ ಬಂದ ತಕ್ಷಣ ಅದರಲ್ಲಿ ನಿಯಮಿತವಾದ ಪರ್ಸೆಂಟೇಜ್ ದುಡ್ಡು ಶಾಸಕರಿಗೆ ಒಬ್ಬರಿಗೆ ಬರುತ್ತೆ. ಆದ್ದರಿಂದ ತಕ್ಷಣ ಅನುದಾನ ಬೇಕು. ಒಂದು 200 ಕೋಟಿ ಕೊಡಿ, 300 ಕೋಟಿ ಕೊಡಿ. ಅದು ಪರ್ಸೆಂಟೇಜ್ ಎಷ್ಟೋ ಗೊತ್ತಿಲ್ಲ ನನಗೆ, ಅದರ ಬಗ್ಗೆ ಜ್ಞಾನ ಇಲ್ಲ ಪರ್ಸೆಂಟೇಜ್ ವ್ಯವಹಾರಗಳದ್ದು. ಭಾಳಷ್ಟು ಪತ್ರಕರ್ತರಿಗೆ ಅದರೆಲ್ಲ ಅನುಭವನೂ ಇರುತ್ತೆ, ಗೊತ್ತಿರುತ್ತೆ ಪರ್ಸೆಂಟೇಜು. ನನಗೆ ಪರ್ಸೆಂಟೇಜ್ ಗೊತ್ತಿಲ್ಲ. ಸೊ ಈ ಪರ್ಸೆಂಟೇಜಿಗಾಗಿಯೇ ಈ ಅನುದಾನದ ಪ್ರಶ್ನೆಯನ್ನು, ಅನುದಾನ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಹೋಗ್ತಾ ಇರೋದು. ದುಡ್ಡು ಮೊದಲು ಬರಬೇಕು. ಕ್ಷೇತ್ರಗಳ ಅಭಿವೃದ್ಧಿಗಿಂತ ಪರ್ಸೆಂಟೇಜ್ ಇಂಪಾರ್ಟೆಂಟು. ಕ್ಷೇತ್ರದ ಅಭಿವೃದ್ಧಿ ಆಗಿದ್ರೆ 2 ತಿಂಗಳಾಗಿದೆ, ಮುಚ್ಕೊಂಡು ಇನ್ನು ಸ್ವಲ್ಪ ದಿವಸ ಕಾಲ ಕುತ್ಕೊಳ್ಳೋಕ್ಕಾಗಲ್ವಾ? ಈಗ ತಾನೇ ಬಜೆಟ್ ಮಂಡನೆ ಆಗಿದೆ. ಫೈನಾನ್ಸ್ ಇರೋಕ್ಕೆ ಹೇಗೆ ಕೆಲಸ ಮಾಡಬೇಕು, ದುಡ್ಡು ಅಲಾಟ್ ಮಾಡೋದು ಹೇಗೆ, ಅದಕ್ಕೊಂದು ವಿಧಾನ ಇದೆ, ನೀತಿ ಇದೆ ಕಣ್ರಿ. ಅಲ್ಲಿವರೆಗೆ ಸುಮ್ಮನಿರೋಕ್ಕಾಗಲ್ವಾ? ಅದನ್ನು ಆ ಕಾರಣಕ್ಕಾಗಿ ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡ್ತಿಲ್ಲ. ಇದು ಒಟ್ಟಾರೆ ಪರಿಸ್ಥಿತಿ. ಅದಕ್ಕಾಗಿ ಈ ಪತ್ರ ಸಮರ ಪ್ರಾರಂಭ ಆಗಿದೆ. ಇವತ್ತು ನಾಳೆ ಏನು ಗುರುವಾರ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೀತಾರೆ ಮುಖ್ಯಮಂತ್ರಿಗಳು. ಸಭೆ ನಡೆಯುತ್ತೆ, ಅಲ್ಲಿ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ತೇಪೆ ಹೆಚ್ಚ ಕೆಲಸ ಆಗುತ್ತೆ. ಹೌದಪ್ಪ ನಿಮಗೆಲ್ಲ ಕೊಡ್ತೀವಿ, don't worry. ಮಂತ್ರಿಗಳಿಗೆ ಹೇಳ್ಬಿಟ್ಟು ನೋಡ್ರಪ್ಪ ಒಂದು ಸ್ವಲ್ಪ ಹೇಳಿ ಇವತ್ತು ಕೆಲಸ ಮಾಡಿಕೊಡಿ ಅನ್ನೋದು. ನಂತರ ಅಧಿಕಾರಿಗಳ ವರ್ಗಾವಣೆ ಮುಗಿದೋಗಿದೆ, ಈಗ ಇನ್ನೊಂದು ಸಲ ವರ್ಗಾವಣೆ ಮಾಡೋದು ಏನೋ ಗೊತ್ತಿಲ್ಲ. Administration will go to dogs. ನಿಮ್ಗೆ ಹೇಳ್ತೀನಿ, ಈ ರೀತಿ ಇದು ಅಡ್ಮಿನಿಸ್ಟ್ರೇಷನ್ ಅಲ್ಲ. ಶಾಸಕರ ಜನಪ್ರತಿನಿಧಿಗಳ ಕರ್ತವ್ಯ ಏನು ಅಂತ ಅವ್ರಿಗೆ ತಿಳಿಸುವ ಕೆಲಸ ಆಗಬೇಕಾಗಿದೆ. ನಿಮ್ಮ ಕೆಲಸ ಮುಚ್ಕೊಂಡಿದ್ದು ಮಾಡಿ, ಶಾಸನ ರಚನೆ ಮಾಡಿ, ಇನ್ನೊಂದು ಮಾಡಿ. ನೀವು ಹೋಗ್ಬಿಟ್ಟು ನೀವು ಮೇಲುಸ್ತುವಾರಿ ವಹಿಸಿ, ಯಾವುದೇ ಅಧಿಕಾರಿ ಇರಲಿ, ನಿಮ್ಮ ಗಂಟೆಯನ್ನು ಹೋಗೋದಿದೆ. ನಿಮಗೆ ಅಧಿಕಾರಿಗಳ ಜೊತೆ ಸಂಪರ್ಕ ಬೇಕೋ, ಸಂಬಂಧ ಬೇಕೋ? ಸಂಬಂಧ ಬೇಕು ನಿಮಗೆ. ಅವ್ರನ್ನ ಅಧಿಕಾರಿಗಳನ್ನ ನೀವು ಕರಪ್ಟ್ ಮಾಡ್ತೀರಿ, ಅಧಿಕಾರಿಗಳು ನಿಮ್ಮನ್ನು ಕರಪ್ಟ್ ಮಾಡ್ತಾರೆ, ಜನರ ಕಾಸು ಮಾಡ್ಕೊಂಡು ಎದ್ದು ಹೋಗ್ತೀರಿ ಅಷ್ಟೇ. ಪಕ್ಷ ಗಿಕ್ಷ ಇದಕ್ಕೆಲ್ಲ ಇಲ್ಲ. ಇದು ಕಾಂಗ್ರೆಸ್ ಆದರೂ ಅಷ್ಟೇ, BJP ಆದರೂ JDS ಅಷ್ಟೇ. ವಿರೋಧ ಪಕ್ಷದ ಇದ್ದಾಗ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ, ಆಡಳಿತ ಪಕ್ಷಕ್ಕೆ ಬಂದ ತಕ್ಷಣ ಭ್ರಷ್ಟಾಚಾರ ಮುಳುಗೋಗ್ತೀರಿ. ಸಾಮಾನ್ಯ ಜನರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ಟು ಎದ್ದು ಹೋಗ್ತಾ ಇರ್ತೀರಿ. It's a horrible situation. Anyway, ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸಬೇಕಾದವರು ತಾವು. ಇವತ್ತಿನ ದಿನ ತಮ್ಮ ಒಳ್ಳೆಯದಾಗಲಿ. ನಮಸ್ಕಾರ.